ಈಗೀಗ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಸುದ್ದಿ ಆಗ್ತಾನೆ ಇರ್ತವೆ. ಆದರೆ ಬಹಳಷ್ಟು ಜನ ತಮಗೆ ಸಂಬಂಧ ಇದ್ರೂ ಇಲ್ಲದೇ ಇದ್ರೂ ಕೂಡ ಅನಾವಶ್ಯಕವಾಗಿ ಬೇರೆ ಬೇರೆ ವಿಚಾರಗಳ ಬಗ್ಗೆ ತಮಗೆ ತೋಚಿದ ರೀತಿಯಲ್ಲಿ ಏನೋ ಒಂದು ಕಮೆಂಟನ್ನು ಮಾಡಿಬಿಡ್ತಾರೆ. ಮುಖ್ಯವಾಗಿ ಕಮೆಂಟ್ ಮಾಡೋರು ಹೆಚ್ಚಾಗಿ ಕೆಟ್ಟದಾಗಿ ಮಾಡೋದೇ ಜಾಸ್ತಿ. ಅಂತ ಹೇಳಿದ್ರೆ ಅವ್ರಿಗೇನು ವಿಚಾರಗಳು ಗೊತ್ತಿರೋದಿಲ್ಲ. ಆದ್ರೆ ಯಾವುದೋ ಒಂದು ಪೋಸ್ಟ್ ಬಂತು, ಏನೋ ಒಂದು ಆಯ್ತು ಅಂದ ತಕ್ಷಣ ಕೆಟ್ಟದಾಗಿ ಪೋಸ್ಟ್ ಕಮೆಂಟ್ ಮಾಡೋದು ಒಂದು ಅದೊಂಥರ ಅವರಿಗೆ ಒಂಥರ ತಮಾಷೆ ಥರನೋ ಇನ್ನೇನೋ ಉಡಾಪೆಯಿಂದ ಮಾಡ್ತಾರೆ. ಈಗೀಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕಾನೂನು ತುಂಬಾ ಬಲಿಷ್ಠವಾಗ್ತಾ ಇದೆ. ಆ ರೀತಿ ಕಾನೂನಿನ ಕ್ರಮ ಕೈಗೊಂಡ್ರೆ ಜೈಲಲ್ಲಿ ಕೊಳಿಬೇಕಾಗತ್ತೆ. ನಮಗೆ ಸಂಬಂಧ ಇದ್ರೂ ಇಲ್ಲದೆ ಇದ್ರೂ ಕೂಡ ನಾವು ಏನ್ ಹೇಳ್ಬೇಕು ಅದನ್ನ ಒಂದು ಸಭ್ಯ ರೀತಿಯಿಂದ ಹೇಳ್ಬೇಕಾಗತ್ತೆ. ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ಸಂದೇಶ ಕೊಡೋದು, ಕೆಟ್ಟದಾಗಿ ಕಮೆಂಟ್ ಮಾಡೋದು ಕಾನೂನಿನ ಪ್ರಕಾರ ತುಂಬಾನೇ ತಪ್ಪು. ಜನ ಅದನ್ನ ಅರ್ಥ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಜನರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಮೊಬೈಲ್ ಕೈಯಲ್ಲಿದೆ ಅಂತ ಹೇಳ್ಬಿಟ್ಟು ಅನಾವಶ್ಯಕವಾಗಿ, ಯಾಕಂದ್ರೆ ಸರಿಯಾದ ರೀತಿಯಲ್ಲಿ ಜವಾಬ್ದಾರಿಯಿಂದ ಕಮೆಂಟ್ ಮಾಡೋರು ತುಂಬಾ ನೀಟಾಗಿ ಕಮೆಂಟ್ ಅನ್ನ ಮಾಡ್ತಾರೆ. ಬಹಳಷ್ಟು ಜನ ಉಡಾಪೆಯಿಂದ ಮಾಡುವಂಥದ್ದೇ ಜಾಸ್ತಿ. ಅಂಥವ್ರು ಕಾನೂನಿನ ಕ್ರಮವನ್ನ ಎದುರಿಸ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ತುಂಬಾ ಜನ ಈ ತರ ಒಂದು ತಪ್ಪುಗಳನ್ನ ಮಾಡಿ ಈಗಾಗಲೇ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಆ ತರ ತಾವು ಕೂಡ ಆಗ್ಬಾರ್ದು ಅಂತ ಹೇಳಿದ್ರೆ ಯಾವುದೇ ರೀತಿಯ ಸಾಮಾಜಿಕ ಸಮಸ್ಯೆಗಳಿಗೆ, ಸಾಮಾಜಿಕ ಯಾವುದೇ ಒಂದು ಪೋಸ್ಟ್ಗಳಿಗೆ ಪ್ರತಿಕ್ರಿಯೆ ನೀಡೋದು ತಪ್ಪಲ್ಲ. ಆದರೆ ಯಾರ ಪರವಾಗಿ ಯಾರ ವಿರುದ್ಧವಾಗಿ ಮಾತಾಡಕ್ ಹೋಗಿ ಇನ್ಯಾರಿಗೂ ಏನೋ ಒಂದು ಕೆಟ್ಟದಾಗಿ ಮಾತಾಡೋದು ಯಾರಿಗೂ ಅದು ಸರಿಯಲ್ಲ. ಆ ಕಾರಣಕ್ಕೆ ಕಾನೂನಿನ ಕ್ರಮ ಕೈಗೊಳ್ಳೋಕ್ಕಿಂತ ಮುಂಚೆ ನೀವು ಎಚ್ಚರವಾಗಿದ್ದು ನೀವು ಏನ್ ಹೇಳ್ಬೇಕಂತಿದ್ರೆ ಅದನ್ನ ಸಭ್ಯ ಭಾಷೆಯಲ್ಲಿ ಹೇಳಬಹುದು. ಆದ್ರೆ ಅದು ಬಿಟ್ಟು ಕೆಟ್ಟದಾಗಿ ಬೇರೆಯವರಿಗೆ ನೋವಾಗೋ ರೀತಿಯಲ್ಲಿ, ಬೇರೆಯವರಿಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡೋದು, ಸಂದೇಶಗಳನ್ನ ಕಮೆಂಟ್ ಮಾಡೋದು, ಇದೆಲ್ಲ ಕಾನೂನಿನ ಪ್ರಕಾರ ತುಂಬಾನೇ ತಪ್ಪಾಗುತ್ತೆ. ಆ ರೀತಿ ತುಂಬಾ ಜನ ಮಾಡಿ ಈಗಾಗಲೇ ಕಾನೂನು ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ತಾ ಇದೆ. ನಮಗೆ ಒಂದು ಜವಾಬ್ದಾರಿ ಇರಬೇಕು. ಕಾನೂನು ಏನಿದ್ರು ಕೂಡ ನಾವೊಬ್ಬ ಸಭ್ಯ ನಾಗರಿಕರಾಗಿ ನಾವು ನಮ್ಮ ಜವಾಬ್ದಾರಿನ ನಿಭಾಯಿಸ್ಬೇಕಾಗುತ್ತೆ. ಆ ರೀತಿ ತಪ್ಪುಗಳನ್ನ ಮಾಡದೇ ಇರಲಿ ಅಂತ ನನ್ನ ಒಂದು ಬೇಡಿಕೆ. ಧನ್ಯವಾದಗಳು.
ಕೆಲವರಿಗೆ ಅದೊಂದು ಅಭ್ಯಾಸ ಆಗಿರುತ್ತೆ ಏನೋ ಗೊತ್ತಿಲ್ಲ, ಏನೋ ಯಾವುದೇ ಒಂದು ಪೋಸ್ಟ್ ಬಂದ್ರು ಕೂಡ ಕೆಟ್ಟದಾಗಿ ಕಮೆಂಟ್ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ ಅವ್ರು. ಯಾಕೆ ನಮ್ಗೆ ಗೊತ್ತಿಲ್ಲ, ನಮ್ಗೆ ಸಂಬಂಧ ಇಲ್ಲದ ವಿಚಾರಕ್ಕೆ ಕೆಟ್ಟದಾಗಿ ಯಾಕೆ ನಾವು ರಿಪ್ಲೈ ಮಾಡ್ಬೇಕು ಅವರಿಗೆ ಅಲ್ವಾ? ನಮ್ಗೇನಾದ್ರೂ ಗೊತ್ತಿದ್ರು ಕೂಡ ನಾವು ಅವ್ರಿಗೆ ಏನಾದ್ರೂ ಹೇಳ್ಬೇಕಂದ್ರೂ ಕೂಡ ಅದನ್ನ ನಾವು ಸಭ್ಯ ಭಾಷೆಯಲ್ಲಿ ಹೇಳ್ಬೇಕಾಗತ್ತೆ ಅಲ್ವಾ? ಕೆಟ್ಟದಾಗಿ ಕಮೆಂಟ್ ಮಾಡೋದ್ರಿಂದ ದೊಡ್ಡ ವಿಷಯ ಅಲ್ಲ, ಅವರು ಕೂಡ ನಿಮ್ಗೆ ಕೆಟ್ಟದಾಗಿ ರಿಪ್ಲೈ ಕೊಡ್ತಾರೆ. ಯಾರಿಗೋ ಬೈದು ಬೈಸ್ಕೊಳ್ಳೋದು ಬೇಕಾ ನಿಮ್ಗೆ ಇದೆಲ್ಲ ಅಲ್ವಾ? ಧನ್ಯವಾದಗಳು.